ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋನಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆನಲ್ಲಿರೋ PM textiles ಅವ್ರದ್ದು wholesale ಬ್ಯೂಟಿಫುಲ್ ಆದಂಥ Kalamkari 2D pattern sarees collections ನೋಡೋಣ. ಇವ್ರ ಹತ್ರ ನಿಮಗೆ ರೆಗ್ಯುಲರ್ ಸ್ಯಾರೀಸ್ 150, 160 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಈ ವಿಡಿಯೋನಲ್ಲಿ ನಾವು ತೋರಿಸ್ತಾ ಇರೋದೆಲ್ಲ ಕೂಡ fancy designer sarees, crepe silk sarees reasonable ಪ್ರೈಸಸಲ್ಲಿ ಕೊಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ ಪ್ಯಾಟರ್ನ್ಸ್, ಡಿಸೈನ್ಸ್ ಎಲ್ಲ ಕೂಡ. Single saree courier facility available ಇದೆ. ಇನ್ ಕೇಸ್ ಸೇಲ್ ಪರ್ಪಸ್ಗೆ ಬಲ್ಕ್ ಕ್ವಾಂಟಿಟಿ ಪರ್ಚೇಸ್ ಮಾಡೋರಿಗೆ ಇನ್ನು ಸ್ವಲ್ಪ ಲೈಟ್ ಡಿಸ್ಕೌಂಟ್ ಕೂಡ ಇರುತ್ತೆ. ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ನಮಸ್ತೆ, ಇವತ್ತೇನೆಲ್ಲ ಕಲೆಕ್ಷನ್ ತೋರಿಸ್ತಾ ಇದ್ದೀರಾ ಸರ್?
ನಮಸ್ಕಾರ ಮೇಡಮ್. ಇವತ್ತು ಎಲ್ಲ ಜಾರ್ಜೆಟ್ಲಿ, ಬನಾರಸ್, ವಿಸ್ಕೋಸ್ ಎಲ್ಲ ಹೊಸ ಹೊಸ ವೆರೈಟಿ ಬಂದು ತೋರಿಸ್ತಾ ಇರೋದು.
ಓಕೆ, ಸ್ಟಾರ್ಟಿಂಗ್ ರೇಂಜ್ ಸರ್ ನಿಮ್ಮ ಹತ್ರ?
ಸ್ಟಾರ್ಟಿಂಗು 150 ಸ್ಟಾರ್ಟಿಂಗು.
ಓಕೆ, 150ಯಿಂದ ಅಪ್ ಟು 2000, 3000 ತನಕ ಅವೈಲಬಲ್ ಇದೆ.
5000 ತನಕ ಇದೆ.
5000 ತನಕ ಅವೈಲಬಲ್.
ಎಲ್ಲ ಸಾಫ್ಟ್ ಸಿಲ್ಕ್ ಇದೆ, ಬನಾರಸ್ ಇದೆ, ಜಾರ್ಜೆಟ್ ಇದೆ, ಎಲ್ಲ ಇದೆ ನೋಡಿ ಇವಾಗ.
ಸೇಮ್ ರೂಲ್ಸ್ ಅಲ್ಲ ಸರ್? ಸಿಂಗಲ್ ಪೀಸ್ ಬೇಕಾದರೂ ಕೊರಿಯರ್ ಮಾಡ್ತೀರಲ್ಲ?
ಕೊರಿಯರ್ ಮಾಡ್ತೀನಿ.
Okay, so single piece courier ಮಾಡ್ತಾರೆ. ಇನ್ ಕೇಸ್ wholesale ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. Beautiful patterns. So ಇವ್ರ ಹತ್ರ ವೀಕ್ಲಿ ವೀಕ್ಲಿ ಹೊಸ ಕಲೆಕ್ಷನ್ ಬರ್ತಾ ಇರುತ್ತೆ. ಇದು ಏನು ಪ್ಯಾಟರ್ನ್ ಬರುತ್ತೆ ಸರ್?
ಅದು ಜಾರ್ಜೆಟ್ ಇದೆ ನೋಡಿ. ಅದರಲ್ಲಿ ನಮ್ಮ ಹತ್ರ 500 ರೂಪಾಯಿ ಸ್ಟಾರ್ಟಿಂಗ್ ಇದೆ.
ಓ, 500 ರುಪೀಸ್ನಿಂದ ಸಿಗುತ್ತಾ ಇದು?
500 ಸ್ಟಾರ್ಟಿಂಗ್ ಇದೆ, 1200 ರೂಪಾಯಿ ತನಕ ಇದೆ.
1200 ತನಕ ಸಿಗುತ್ತೆ.
ಈ ಕಡೆ ಕ್ವಾಲಿಟಿ ಬೇರೆ ಬೇರೆ ಬರುತ್ತೆ.
ಇದೇನು ಫ್ಯಾಬ್ರಿಕ್ ಬರುತ್ತೆ ಸರ್?
ಅದು ಜಾರ್ಜೆಟ್ ಬರುತ್ತೆ, ಅದು ಕಮ್ಮಿ ರೇಟ್, ಅದು 600 ರುಪೀಸು.
ಜಾರ್ಜೆಟ್ ಬರುತ್ತೆ. 600 ರುಪೀಸ್ ತುಂಬಾ ವರ್ತಿ ಇದೆ. ವಿತ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ನಿಮಗೆ.
ಚೆನ್ನಾಗಿದೆ ನೋಡಿ.
2D ಕಾನ್ಸೆಪ್ಟಲ್ಲಿ ವಿತ್ ಮಿಡ್ಲಲ್ಲಿ ನಿಮಗೆ ಕಲಂಕರಿ ಡಿಸೈನ್ ಕೊಟ್ಟಿದ್ದಾರೆ. And complete georgette with washable sarees 600 rupees ಬರುತ್ತೆ. ಸಿಂಗಲ್ ಸ್ಯಾರಿ ಬೇಕಾದರೂ ನೀವು ಪರ್ಚೇಸ್ ಮಾಡ್ಬೋದು.
ನೋಡಿ ಪಲ್ಲು. ಯಾರಿಗೆ wholesale ಬೇಕಾದರೆ ನಂಬರ್ ಮೇಲೆ ಕೊಟ್ಟಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ರೇಟ್ ಕರೆಕ್ಟಾಗಿ ಹೇಳ್ತೀನಿ. ಅವ್ರಿಗೆ ಸ್ವಲ್ಪ ಡಿಸ್ಕೌಂಟ್ ಹಾಕ್ಕೊಡ್ತೀನಿ ನಾನು.
Okay sir, okay.
ನೋಡಿ,
ಕಲರ್ಸ್ ಕೂಡ ತುಂಬ ಚೆನ್ನಾಗಿದೆ ನೋಡಿ. ಬ್ಯೂಟಿಫುಲ್ ಕಲರ್ ರೇಂಜ್ ಇದೆ. ವಾವ್, ಬ್ಲೂ ಇದೆ, ರೆಡ್ ಇದೆ, ಎಲ್ಲ ಸೇಮ್ ಡಿಸೈನೇ, ಬಟ್ ಕಲರ್ಸ್ ಮಾತ್ರ ಬೇರೆ ಬರುತ್ತಲ್ಲ.
ಸೇಮ್ ಡಿಸೈನ್ಲಿ 8 ಕಲರ್ ಬರುತ್ತೆ ಅದರಲ್ಲಿ.
ಓಕೆ, ಇದರಲ್ಲಿ ಬೇರೆ ಡಿಸೈನ್ ಸಿಗುತ್ತಾ ಸರ್?
ಅದರಲ್ಲಿ ಒಂದೇ ಡಿಸೈನ್ ಇರೋದು.
ಒಂದೇ ಡಿಸೈನ್ ಇರೋದು.
ಈ ಪ್ಯಾಟರ್ನ್ಲಿ ಬೇಕಾದರೆ 1000 ಡಿಸೈನ್ ಬರುತ್ತೆ. ರೇಂಜ್ ಬೇರೆ ಬೇರೆ ಆಗುತ್ತೆ.
ಓಕೆ,
500 ರೂಪಾಯಿ ಸ್ಟಾರ್ಟಿಂಗ್, 1200 ರೂಪಾಯಿ ತನಕ ಇದೆ ಬೇರೆ ಬೇರೆ ವೆರೈಟೀಸ್.
ಓಕೆ, ಸೊ ಸ್ಟಾರ್ಟಿಂಗ್ 600ಇಂದ 1200 ತನಕ ನಿಮಗೆ ಇದರಲ್ಲಿ ಪ್ಯಾಟರ್ನ್ ಸಿಗುತ್ತೆ. ಸೊ ಇವಾಗ ತೋರಿಸಿರೋದು just 600 rupees. In case wholesale ಬೇಕಾದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್.
ಅದು ಕೂಡ ಕ್ವಾಲಿಟಿ ಚೆನ್ನಾಗಿದೆ, ಮನೆಯಲ್ಲಿ ವಾಶ್ ಮಾಡ್ಬೋದು, ಫುಲ್ ಗ್ಯಾರಂಟಿ ಇದೆ.
ಓಕೆ, ಮತ್ತು ಫ್ಯಾಬ್ರಿಕ್ ಕೂಡ ತುಂಬ ಸಾಫ್ಟ್ ಇದೆ ಫ್ರೆಂಡ್. ಜಾರ್ಜೆಟ್ ಫೀಲ್ ಬರೋದಕ್ಕೆ ಸೊ ಕನ್ವೀನಿಯೆಂಟ್ ಕೂಡ ಇರುತ್ತೆ ನೀವು ವೇರ್ ಮಾಡಿದ್ರೆ. ಸರ್,
ಅದು viscose, Banaras viscose.
Banaras viscose, wow.
viscose ನೋಡಿ, ಈ ಥರ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಇದಕ್ಕೆ ಕಾಂಟ್ರಾಸ್ಟ್ ಕಾಂಬಿನೇಷನಲ್ಲಿ ಬ್ಲೌಸ್ ಬರುತ್ತೆ.
ಬ್ಲೌಸ್ ಬರುತ್ತೆ ನೋಡಿ.
ವಾವ್, ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ವಿತ್ ಕ್ಯಾಟ್ಲಾಗ್ ವೆರೈಟೀಸ್ ಇದೆಲ್ಲ ಕೂಡ. ಸೊ ಕಂಪ್ಲೀಟ್ ವಿಸ್ಕೋಸ್ ಜರಿ ಬೇಸಲ್ಲಿ ಬರುತ್ತೆ. ಕಾಂಬಿನೇಷನ್ಸು ತುಂಬ ಚೆನ್ನಾಗಿದೆ. ಪಾರ್ಟಿ ಫಂಕ್ಷನ್ಸ್ಗೆ ವೇರ್ ಮಾಡ್ಬೋದು. ಆ್ಯಂಡ್ ಕಲರ್ಸ್ ಅಂತೂ ಅಮೇಝಿಂಗ್ ಇದೆ. ಪ್ರೈಸ್ ರೇಂಜ್
ಅದು 875 ಆಗುತ್ತೆ ಮೇಡಮ್.
875 rupees, reasonable price ಇದೆ.
75 pure Banaras ಐಟಮ್. ಬ್ಲೌಸ್ನ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದೆಲ್ಲ ಫುಲ್ ಬುಟ್ಟ ವಿಸ್ಕೋಸ್ Banaras viscose ಎಲ್ಲ Washable washable, ಮನೇಲಿ Wash ಮಾಡ್ಬೋದು ನೋಡಿ.
Okay, washable sir? Washable. ಸೊ ಇವಾಗ ಯಾವ ಸ್ಯಾರಿ ನೋಡಿದ್ರೆ ವಾಷಬಲ್ ಕೊಡ್ತಾರಾ ಇಲ್ಲ ಅಂತ ಇದೆ.
ಅದು ಬ್ಲೌಸ್ ನೋಡಿ.
ಸೊ ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕ್ವಾಲಿಟಿ. ಪಿಂಕ್ ಸ್ಯಾರಿ ಒಂದು ತೋರಿಸಿ.
ಅದೇ ಐಟಮ್ಸ್ ಫಸ್ಟ್ 1600, 1800 ಮಾಡ್ತಾ ಇರೋದು.
ಹ್ಞೂ ಹ್ಞೂ
ಇವಾಗ ರೇಟ್ ಕಮ್ಮಿ ಮಾಡಿದ್ದೀವಿ.
ಓಕೆ, ಕಡಿಮೆ ಆಗಿದೆ ಅಂತ ಕಡಿಮೆ ಮಾಡಿದ್ದಾರೆ. ಆ ಪಿಂಕ್ ಸ್ಯಾರಿ ತೋರಿಸಿ ಸರ್.
ಕಮ್ಮಿ ಮಾಡಿದ್ದೀವಿ
ಸೊ ಅದಕ್ಕೆ ನಿಮಗೆ ಪರ್ಪಲ್ ಕಲರಲ್ಲಿ ಬ್ಲೌಸ್ ಕೊಟ್ಟಿದ್ದಾರೆ. And complete sari self look ಬರುತ್ತೆ. ಸೊ ಟಸಲ್ಸ್ ಕೊಟ್ಟಿದ್ದಾರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ನೋಡಿ.
ಇದೆಲ್ಲ ವೇರ್ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ, ಲುಕ್ ಕಾಣುತ್ತೆ ನಿಮಗೆ. ಮತ್ತು ಫಿಲ್ಟ್ ಎಲ್ಲ ಕೂಡ ಪ್ರಾಪರಾಗಿ ಕೂರುತ್ತೆ.
ಫುಲ್ ಸಾಫ್ಟ್ ಇದೆ, ಬೆಣ್ಣೆ ಥರ ಬಟ್ಟೆ ಇದೆ ಅದೆಲ್ಲ
ಓಕೆ, ಸೊ ಇದು ನೀವು ಕ್ಯಾಟ್ಲಾಗ್ ಲುಕ್ಕಲ್ಲಿ ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಕ್ಯಾಟ್ಲಾಗ್ ನೋಡಿ.
ನೋಡಿ. ಕ್ಯಾಟ್ಲಾಗ್ ಐಟಮ್ ಬರುತ್ತೆ ನೋಡಿ ಈ ಥರ.
ಸೊ ಆಫ್ಟರ್ ವೇರಿಂಗ್ ನೋಡಿ ಈ ಥರ ಬರುತ್ತೆ. ಟೋಟಲ್ 8 ಕಲರ್ಸ್ ಇದೆ. ಬ್ಲೌಸಸ್ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಸೆಕ್ಷನ್ ತೋರಿಸ್ತಾ ಇದ್ದೀರಾ ಸರ್?
ನೋಡಿ, ಅದು ಬನಾರಸ್ ವಿಸ್ಕೋಸ್.
ಬನಾರಸ್ ವಿಸ್ಕೋಸ್.
ಇವಾಗ ನಮ್ಮ ಅಂಗಡಿಯಲ್ಲಿ ಫುಲ್ ಮ್ಯಾನುಫ್ಯಾಕ್ಚರ್ ನಾವೇ ಮಾಡೋದು,
ಓ, ನಿಮ್ಮದೇ ಓನ್ ಡಿಸೈನ್ಸ್ ಇದೆಲ್ಲ.
ಓನ್ ಮ್ಯಾನುಫ್ಯಾಕ್ಚರ್. ಅದರಲ್ಲಿ ನಿಮಗೆ ಯೂನಿಫಾರ್ಮ್ ಬೇಕಾದ್ರೆ ಸಿಕ್ಕತ್ತೆ.
ಹ್ಞೂ ಹ್ಞೂ ಓ, ಯೂನಿಫಾರ್ಮ್ ವೆರೈಟೀಸ್ ಬೇಕಾದರೂ ಸಿಗುತ್ತೆ ಈ ಪರ್ಟಿಕ್ಯುಲರ್ ಪ್ಯಾಟರ್ನ್ಸಲ್ಲಿ.
ಅದರಲ್ಲಿ ಅದೆಲ್ಲ ಲಿಮಿಟೆಡ್ ಐಟಮ್ ಇರುತ್ತೆ.
ಹ್ಞೂ
500 ಸೀರೆ ಬಂದ್ರೆ ಒಂದ್ ದಿವಸದಲ್ಲಿ ಖಾಲಿ ಆಗ್ಬಿಡುತ್ತೆ.
ಓಕೆ, ಸೊ ಇವಾಗ trending ಕಲೆಕ್ಷನು ಇವ್ರ ಶಾಪಲ್ಲಿ ಮೋಸ್ಟ್ ಹಿಟ್ ಕಲೆಕ್ಷನ್ ಇದು.
ನೋಡಿ,
ಸೊ ಈ ಕಲರ್ ಅಂತೂ ಮೋಸ್ಟ್ ಡಿಮ್ಯಾಂಡೆಡ್ ಆಗಿ ಸೇಲ್ ಆಗ್ತಾ ಇದೆ. Orange with pink. So beautiful colour combination. ಇದೆಲ್ಲ ಡ್ರೈ ಕ್ಲೀನಾ ಸರ್?
ಡ್ರೈ ಕ್ಲೀನ್ ಮೇಡಮ್ ಅದು.
ಬೇಕಾದರೆ ಲೈಟ್ ಶಾಂಪು ವಾಶ್ ಮಾಡ್ಬೋದು. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ.
ನೋಡಿ, ಬ್ಲೌಸ್ ಕೂಡ ವರ್ಕ್ ಬರುತ್ತೆ, ಫುಲ್
ಸೊ ಬ್ಲೌಸು ಕಂಪ್ಲೀಟ್ಲಿ ವರ್ಕ್ ಕೊಟ್ಟಿದ್ದಾರೆ with attached blouse.
ವರ್ಕ್ ಬರುತ್ತೆ blouse.
So light shampoo wash ಅಥವಾ ಡ್ರೈ ಕ್ಲೀನಿಂಗ್ ಮಾಡ್ಕೋಬೋದು. ಕಲರ್ ರೇಂಜ್ ನೋಡಿ, border quality and complete sari zari ಕೊಟ್ಟಿದ್ದಾರೆ. ಪಲ್ಲು ಗ್ರ್ಯಾಂಡ್ ಆಗಿದೆ ಆ್ಯಂಡ್ ಕಲರ್ ಕಾಂಬಿನೇಷನ್ ಅಂತೂ ಅಮೇಝಿಂಗ್, ತುಂಬ ಚೆನ್ನಾಗಿದೆ ಕಲರು.
ನೋಡಿ, ಇದರಲ್ಲಿ ಕಲರ್ ಎಲ್ಲ 25 ಕಲರ್ಸ್ ಬರುತ್ತೆ ಎಲ್ಲ.
ಮತ್ತು ಇದರಲ್ಲಿ ನೋಡಿ ಕಲರ್ಸ್ 25 ಕಲರ್ಸ್ ಅವೈಲಬಲ್ ಇದೆ ಇದರಲ್ಲಿ. So don't miss it. Colour range ಎಲ್ಲ ನಿಮಗೆ ಡಿಫ್ರೆಂಟ್ ಆಗಿದೆ. 2D ಕಾನ್ಸೆಪ್ಟಲ್ಲಿ ಕೊಟ್ಟಿದ್ದಾರೆ. ಬ್ಯೂಟಿಫುಲ್ ಕಲರ್ ರೇಂಜ್ ಇದೆ, ತುಂಬ ಚೆನ್ನಾಗಿದೆ. 25 ಕಲರ್ಸ್ ಇದೆ ಇದರಲ್ಲಿ.
ನಮ್ಗೆ ತೋರ್ಸೋಕೆ ಆಗಲ್ಲ, 25 ಕಲರ್ ಇದೆ.
ವಾವ್.
ಗಿರಾಕಿ ಅಂಗಡಿಗೆ ಬಂದ್ರೆ ಯಾವ ತಗೊಳ್ಳ ಯಾವ್ದು ಬಿಡ್ಲ, ಗಿರಾಕಿ ಕನ್ಫ್ಯೂಸ್ ಆಗುತ್ತೆ ಎಲ್ಲ.
ಓಕೆ, ರೇಂಜ್ ಸರ್ ಎಷ್ಟು ಕೊಡ್ತಾ ಇದ್ದೀರಾ ಸರ್ ಇದು?
ಅದು 1095 rupees, 95 rupees.
1095 Rupees.
ಅದೇ ರಿಟೇಲ್ ತಗೊಂಡ್ರೆ ನಿಮ್ಗೆ 2500 ಎಲ್ಲ ಕಮ್ಮಿ ಸಿಕ್ಕಲ್ಲ.
ಹ್ಞೂ ಹ್ಞೂ ಸೊ ಬೇಕಾದರೆ ಇಮಿಡಿಯೇಟಾಗಿ ಕಾಂಟ್ಯಾಕ್ಟ್ ಮಾಡಿ.
ಬಟ್ಟೆ ತೆಗೆದ್ರಲ್ಲ ಬೆಣ್ಣೆ ತರ ಇದೆ ಬೆಣ್ಣೆ.
ಇನ್ ಕೇಸ್ ಇದರಲ್ಲಿ ನಿಮ್ಗೆ ಏನಾದರೂ ಯೂನಿಫಾರ್ಮ್ ಕ್ವಾಂಟಿಟಿ ಬೇಕಾದರೂ ಅವೈಲಬಲ್ ಇದೆ. ಸೊ ಸರ್, ಎಲ್ಲ ಕಲರ್ಸಲ್ಲಿ ಯೂನಿಫಾರ್ಮ್ ಸಿಗುತ್ತಾ ಇಲ್ಲ ಪರ್ಟಿಕ್ಯುಲರ್?
ಸಿಕ್ಕತ್ತೆ ಸಿಕ್ಕತ್ತೆ. ಯಾವ ಕಲರ್ ಬೇಕೋ ನಮ್ದು ತುಂಬಾ ಕಲರ್ ರೆಡಿ ಇರುತ್ತೆ. ಮಾಮೂಲಿ ಕಲರ್ ಬೇರೆ ಇನ್ನೂ ಬೇಕಾದ್ರೆ ನಿಮ್ಗೆ ಸೈಜ್ ಕಲರ್ ಬೇಕಾದ್ರೆ ಒಂದು 10 ಡೇಸ್ಲಿ ಮಾಡಿಸ್ಕೊಡ್ತೀನಿ,
ಸೊ 15, 18 ತನಕ ಸೇಲ್ ಮಾಡ್ಕೋಬೋದಲ್ಲ ಕಸ್ಟಮರು.
ಆರಾಮ್ಲಿ ಮಾಡ್ಬೋದು ಅದೆಲ್ಲ.
ಸೊ ಇನ್ ಕೇಸ್ ನಿಮಗೆ ಹೋಲ್ಸೇಲ್ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ, ಇನ್ನೂ ಸ್ವಲ್ಪ ಲೈಟ್ ಡಿಸ್ಕೌಂಟ್ ಕೂಡ ಇರುತ್ತೆ. ವಾವ್, ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೋದು ಕಲರ್ಸು.
ನೋಡ್ತಾ ಇರ್ಬೇಕು ಎಲ್ಲ.
ಹಾಗಾಗಿ ನಮ್ಮ ಅಂಗಡಿಯಲ್ಲಿ ಬಂದ್ರೆ ಅವ್ರೆ ನೋಡಿ,
ವಾವ್. ಸರ್, ಎಷ್ಟು ಕಲರ್ಸ್ ಇದೆ ಸರ್ ನೋಡೋಕ್ಕೆ, 25 ಕಲರು. ವಾವ್, ಬೇರೆ ಯಾವ ಪ್ಯಾಟರ್ನ್ಸಲ್ಲಿ ನಿಮಗೆ ಎಷ್ಟು ಕಲರ್ ಏನು ಸಿಗಲ್ಲ ಫ್ರೆಂಡ್ಸ್.
25 ಕಲರ್ ಇದೆ. ಗಿರಾಕಿ ಬಂದ್ರೆ ಹೇಳ್ತಾರೆ, ಸೇಟ್ ಯಾವ್ದು ಕಲರ್ ತಗೊಳ್ಳ, ಯಾವ್ದು ಬಿಡ್ಲ, ಅಷ್ಟು ಚೆನ್ನಾಗಿದೆ ಕಲರ್ ಎಲ್ಲ.
ಅಷ್ಟು ಚೆನ್ನಾಗಿದೆ ನೋಡಿ ಕಲರ್ ರೇಂಜ್.
25 ಕಲರ್ಸ್ ಇದೆ.
1095 ರುಪೀಸಾ? ಇಷ್ಟು ಕಲರ್ಸ್ ಇದೆ ನೋಡಿ. ನೀವು ಸೆಲೆಕ್ಷನ್ ಮಾಡಬೇಕಂದ್ರೆ ಕೂಡ ನಿಮಗೂ ಕನ್ಫ್ಯೂಷನ್ ಆಗೋಗುತ್ತೆ. 2D ಕಾನ್ಸೆಪ್ಟಲ್ಲಿ ಬರುತ್ತೆ ವಿತ್ ಕಂಪ್ಲೀಟ್ ಝರಿ ಬಾರ್ಡರ್ ಎಲ್ಲ ಕೂಡ ನೋಡ್ಬೋದು, ತುಂಬ ಯುನೀಕ್ ಆಗಿದೆ. ಇದು ಬ್ಲ್ಯಾಕ್ ಅಂಡ್ ರೆಡ್ ಕಾಂಬಿನೇಷನು.
ಸಖತ್ತಾಗಿರೋ ಐಟಮ್ ಇದೆ ನೋಡಿ. ಎಲ್ಲ ಅಷ್ಟು ಸೀರೆಯಲ್ಲಿ ಬ್ಲೌಸ್ ವರ್ಕ್ ಬ್ಲೌಸ್ ಯಾರು ಕೊಡಲ್ಲ ನೋಡಿ.
ಬ್ಲೌಸು ಸಹ ಹೆವಿ ಇದೆ.
ನಾವೆಲ್ಲ ಬ್ಲೌಸ್ ವರ್ಕ್ ಮಾಡೋದು, ಆಮೇಲೆ ಬ್ಲೌಸ್ ಅಲ್ಲಿ ಅಟ್ಯಾಚ್ ಮಾಡೋದು ಅಲ್ಲ.
ತುಂಬ ಚೆನ್ನಾಗಿದೆ ಸರ್.
ಸಖತ್ತಾಗಿದೆ ಐಟಮ್ ಎಲ್ಲ. ಐಟಮ್ ಒಂಥರ ಬೆಣ್ಣೆ ಬೆಣ್ಣೆ ಹೆಂಗೆ ಇರುತ್ತಲ್ಲ
ಸೊ ಇನ್ ಕೇಸ್ ಸೇಲ್ ಮಾಡೋರು ಮಾತ್ರ ಈ ಪ್ಯಾಟರ್ನ್ಸ್ನ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಇನ್ಸ್ಟಾಗ್ರಾಮಲ್ಲಿ ಸೇಲ್ ಮಾಡೋರಂತೂ ಈ ಐಟಮ್ ಮೋಸ್ಟ್ ಡಿಮ್ಯಾಂಡೆಡ್ ಆಗಿ ಸೇಲ್ ಆಗ್ತಾ ಇದೆ. ಆಲ್ಮೋಸ್ಟ್ ನೀವು 1500, 1600ಗೆ ಸೇಲ್ ಮಾಡ್ಬೋದು.
ನೋಡಿ, ಆರಾಮಿ ಮಾಡ್ಬೋದು.
ಮತ್ತು ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ,
ಬೆಣ್ಣೆ ಬೆಣ್ಣೆ ಹೆಂಗೆ ಇರುತ್ತಲ್ಲ ಬಟ್ಟೆ, ಬೆಣ್ಣೆ ಇರುತ್ತಲ್ಲ, ಬೆಣ್ಣೆ ತರ ಬಟ್ಟೆ ಇದೆ ಅಲ್ಲ ಫುಲ್.
ತುಂಬ ಸಾಫ್ಟ್ ಇದೆ. ನನಗೆ ತುಂಬ ಇಷ್ಟ ಆಯಿತು ನೋಡಿದ ತಕ್ಷಣ. Sir
Crepe silk, crepe crepe silk self.
crepe, so self combinations.
ನಮ್ಮ ಹತ್ರ ಕ್ರೇಪ್ ಸಿಲ್ಕ್ 500 ರೂಪಾಯಿ ಸ್ಟಾರ್ಟಿಂಗು, 1200 ರೂಪಾಯಿ ತನಕ ಇದೆ.
Okay.
ಈ ಕ್ರೇಪ್ ಸಿಲ್ಕ್ ನಿಮಗೆ ಇದು ವಿತ್ ಬ್ಲೌಸ್ ಬೇಕಾ ಆದ್ರೆ ವಿತ್ ಬ್ಲೌಸ್ ಸಿಕ್ಕತ್ತೆ.
Okay.
ಅದ್ರಲ್ಲಿ ವಿತೌಟ್ ಬ್ಲೌಸ್ ಬೇಕಾದ್ರೆ ಅದನ್ನು ಸಿಕ್ಕತ್ತೆ, ಅದ್ರಲ್ಲಿ ಬ್ಲೌಸ್ ಬರುತ್ತೆ. ಈ ಸೀರೆ ಮೇಲೆ ರನ್ನಿಂಗ್ ಇದೆ.
Okay. ಸ್ಯಾರಿನಲ್ಲಿ ಬ್ಲೌಸ್ ರನ್ನಿಂಗ್ ಬ್ಲೌಸ್ ಇದೆ. In case different designer blouse ಬೇಕಾದರೆ ಈ ಥರ ಎಕ್ಸ್ಟ್ರಾ ಬ್ಲೌಸ್ ಕೂಡ ಸಿಗುತ್ತೆ.
ನೋಡಿ, ಇದು ಇವಾಗ ಟ್ರೆಂಡ್ ಇದೆ. ಅದು ಎಂಬ್ರಾಯ್ಡ್ರಿ ಬ್ಲೌಸ್ ಫುಲ್ ಬರುತ್ತೆ. ಅದರಲ್ಲಿ ನಿಮಗೆ ಎಕ್ಸ್ಟ್ರಾ ಬ್ಲೌಸ್ ಬೇಕಾ, ನಿಮಗೆ 500 ಪೀಸ್ 1000 ಪೀಸ್ ಬೇಕಾದ್ರೆ ಎಕ್ಸ್ಟ್ರಾ ಬ್ಲೌಸ್ ಮಾತ್ರ ರೆಡಿ ಇರುತ್ತೆ.
ಓಕೆ, ರೆಡಿ ಇರುತ್ತೆ. ಬಟ್ ತುಂಬ
ಫುಲ್ ಥಾನ್ ಬರುತ್ತೆ ನಮ್ಮ ಹತ್ರ, 100-100 ಮೀಟರ್ ಲಂಪ್ ಬರುತ್ತೆ ಹಂಗೆ.
ಹ್ಞೂ ಹ್ಞೂ ಓಕೆ ಓಕೆ.
ನಾವೇ ರೆಡಿ ಮಾಡ್ತೀನಿ ಅದೆಲ್ಲ ಬ್ಲೌಸು. ಇವಾಗ ಟ್ರೆಂಡ್ ಇದೆಲ್ಲ, ಅದಕ್ಕೆ ನಾವು ಸೀರೆ ಮೇಲೆ ಇವಾಗ ಎಲ್ಲ ಗಿರಾಕಿ ಕೇಳ್ತಾರಲ್ಲ, ಸೀರೆ ಮೇಲೆ ಇವಾಗೆಲ್ಲ ಬ್ಲೌಸ್ ವೈಟ್ ಬ್ಲೌಸ್ ಚೆನ್ನಾಗಿ ಕಾಣಿಸುತ್ತೆ ಇವಾಗೆಲ್ಲ ಮಾಡ್ತಾರಲ್ಲ, ಅದಕ್ಕೆಲ್ಲ ಬ್ಲೌಸ್ ನಮ್ಮ ಹತ್ರ ಇದೆಲ್ಲ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಓಕೆ. ಸೊ ಪಾರ್ಟಿ ಫಂಕ್ಷನ್ಸ್ಗೆ ಚೆನ್ನಾಗಿರುತ್ತೆ. ಕಂಪ್ಲೀಟ್ ಸೆಲ್ಫ್ ಟೋನ್ ಬರುತ್ತೆ.
ಸೆಲ್ಫ್ ಟೋನ್ ಬರುತ್ತೆ ಅದೆಲ್ಲ ನೋಡಿ.
ಸ್ಯಾರಿನಲ್ಲಿ ಬ್ಲೌಸ್ ಇರುತ್ತೆ. ರೇಂಜ್?
ಅದು ವಿತ್ ಬ್ಲೌಸ್ ತಗೊಂಡ್ರೆ, ಇದು ವೈಟ್ ಬ್ಲೌಸ್ ಜೊತೆಗೆ ತಗೊಂಡ್ರೆ ನಿಮ್ಗೆ 1050 ಆಗುತ್ತೆ, ಇಲ್ಲ ಆದ್ರೆ 1000 ರುಪೀಸ್ ಆಗುತ್ತೆ ಈ ಕ್ವಾಲಿಟಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಇನ್ನೂ ಕಡಿಮೆದು ನಿಮಗೆ ಕ್ರೇಪ್ ಸಿಲ್ಕ್ ಬೇಕಾದ್ರೆ ನಿಮ್ಗೆ ಎಲ್ಲ 700, 750, 850 ಆ ಥರ ಎಲ್ಲ ಕ್ವಾಲಿಟಿ ಬರುತ್ತೆ.
ಸೊ ಇವಾಗ ವಿತ್ ವೈಟ್, ಈ ವೈಟ್ ಬ್ಲೌಸು ಬೇಕಾದರೆ 1050, ಇಲ್ಲ ವಿತೌಟ್ ಬ್ಲೌಸ್ ಅದೇ 1000 ರುಪೀಸ್.
1000 ರುಪೀಸ್.
ಓಕೆ. ಮತ್ತು ಇದರಲ್ಲಿ ಕಲರ್ಸ್ ಎಲ್ಲ ಸಿಗುತ್ತೆ.
ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
So big border concept, both side equal border ಇದೆ.
ಈಕ್ವಲ್ ಬಾರ್ಡರ್ ಇದೆ. ಆಮೇಲೆ ಬಟ್ಟೆ ಇದೆಲ್ಲ ಅದು ಬೆಣ್ಣೆ ಬೆಣ್ಣೆ ಹೆಂಗೆ ಇರುತ್ತಲ್ಲ, ಬೆಣ್ಣೆ ಥರ ಬಟ್ಟೆ ಇದೆ ಅದೆಲ್ಲ.
ತುಂಬ ಸಾಫ್ಟ್ ಇದೆ ಫ್ಯಾಬ್ರಿಕ್.
ತುಂಬ ಸಾಫ್ಟ್ ಇದೆ.
ಡ್ರೈ ಕ್ಲೀನಾ ಸರ್ ಇದನ್ನು?
ಡ್ರೈ ಕ್ಲೀನ್ ಅದೆಲ್ಲ ನೋಡಿ.
ಓಕೆ. ಸೊ ಇನ್ನೂ ಕಲೆಕ್ಷನ್ಸ್ ಇಲ್ಲೂ ಲೋ ಬಜೆಟಲ್ಲಿ ಬೇಕಾದರೆ ಈ ಪ್ಯಾಟರ್ನ್ಸಲ್ಲಿ ಲೋ ಬಜೆಟ್ ಕಲೆಕ್ಷನ್ಸ್ ಸಿಗುತ್ತೆ.
ಇವಾಗ ಅದರಲ್ಲಿ ಕಲರ್ ಆಕ್ಚುಲಿ ಬರುತ್ತೆ 15 ಕಲರ್ ಬರುತ್ತೆ. ಇವಾಗ ನಮ್ಮ ಹತ್ರ ಇಷ್ಟೋಗಿರೋದು ಕಲರ್ ಒಂದು 8 ಕಲರ್ ಇದೆ ಇವಾಗ.
ಓಕೆ.
ಅದರಲ್ಲಿ ಮೇನ್ ಕಲರ್ ಇದು ಪರ್ಪಲ್ ಕಲರ್, ಆಮೇಲೆ ಇದು ವೈನ್ ಕಲರ್. ನಮ್ಮ ಹತ್ರ ಅಷ್ಟು ಬೇಕು ಅಂದ್ರೆ ಸಿಕ್ಕತ್ತೆ, ರೆಡಿ ಸ್ಟಾಕ್ ಇರುತ್ತೆ.
ಓಕೆ, ಕ್ವಾಂಟಿಟಿ ಸಿಗುತ್ತೆ.
ನಿಮ್ಗೆ 50 100 ಪೀಸ್ ಬೇಕಾದ್ರೆ ಎಷ್ಟು ಬೇಕಾದ್ರೆ ಸಿಕ್ಕತ್ತೆ.
ಇನ್ ಕೇಸ್ ಇದು ಗಿಫ್ಟಿಂಗ್ಗೆ, ಸೇಲ್ಗೆ ಬಲ್ಕ್ ಕ್ವಾಂಟಿಟಿನಲ್ಲಿ 2 ಕಲರ್ಸಲ್ಲಿ ಬೇಕಾದರೆ ಅಟ್ ಪ್ರೆಸೆಂಟ್ ಅವೈಲಬಿಲಿಟಿ ಇದೆ. ಕಲೆಕ್ಷನ್ಸು.
ಈಗ ಅದು ಹೊಸ ಐಟಮ್, ಈಗ ಫಸ್ಟ್ ಟೈಮ್ ಬಂದಿರೋದು ನಮ್ಮ ಹತ್ರ. ನಾವು ಫಸ್ಟ್ ತುಂಬಾ ಸೇಲ್ ಮಾಡಿದೆ, ಬಟ್ ಮಾಲ್ ಬಂದಿರೋದು ಮಾಲ್ ಎಲ್ಲ ಖಾಲಿ.
ಓಕೆ. ಹ್ಞೂ
ಅದಕ್ಕೆ ಇದು ಎಲ್ಲ ಬನಾರಸ್ಸು, Banaras silk.
ಹ್ಞೂ Banaras silk.
Silk Super ಆಗಿರುತ್ತೆ.
Okay.
ಪ್ಯೂರ್ ಸಿಲ್ಕ್ ಇರುತ್ತಲ್ಲ, ಹಂಗೆ ಇರುತ್ತೆ. ಡಬಲ್ ಸಿಲ್ಕ್ ಕಲರ್. ಅದ್ರಲ್ಲಿ ಟೂ ಡಿಸೈನ್ ಬರುತ್ತೆ.
ವಿತ್
ಡಿಸೈನ್ ತುಂಬಾ ಬರ್ತಾ ಇರುತ್ತೆ. ಇವಾಗ ರೆಡಿಲಿ ಮಾತ್ರ ಟೂ ಡಿಸೈನ್ ಇದೆ.
ಇದು ವಾಷಬಲ್ ಅಲ್ಲ?
ಅದು ಹ್ಯಾಂಡ್ ವಾಶ್, ಮನೇಲಿ ವಾಶ್ ಮಾಡ್ಬೋದು.
Okay, with Meena.
Guarantee item, full guarantee item.
ಬಾರ್ಡ್ರಲ್ಲಿ ಕೂಡ ಮೀನಾ ಕೊಟ್ಟಿದ್ದಾರೆ.
ಹಾಂ,
ಕಲರ್ ಕೂಡ ತುಂಬ ಚೆನ್ನಾಗಿದೆ. Price range?
ಅದು 895.
ಓಕೆ, ಇದಕ್ಕೆ ಬ್ಲೌಸ್ ತೋರಿಸಿ. 895 rupees.
895 full with ಮೀನಾ ಬರುತ್ತೆ.
So budget friendly item. So quality ಕೂಡ ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ
ಆರಾಮಾಗಿ 1314 ತನಕ ನೀವು ಸೇಲ್ ಮಾಡ್ಕೋಬೋದು, ಆ ಥರ ಇದೆ ಕ್ವಾಲಿಟಿ.
ನೋಡಿ. ಇದು ಬ್ಲೌಸ್
ಇದು ಬ್ಲೌಸ್ ಬರುತ್ತೆ ನೋಡಿ, ತುಂಬ ಚೆನ್ನಾಗಿದೆ ಬ್ಲೌಸ್ ಕೂಡ.
ತುಂಬಾ ಚೆನ್ನಾಗಿದೆ. ಶೇಡೆಡ್ ಕಲರ್ ಬರುತ್ತೆ. ಪ್ಯೂರ್ ರೇಷ್ಮೆ ಬರುತ್ತಲ್ಲ, ರೇಷ್ಮೆ ಟೈಪ್ ಬರುತ್ತೆ ಸೀರೆ ಎಲ್ಲ.
ಹಾಂ, ಡ್ಯೂಯಲ್ ಕಲರ್ ಟೈಪ್ ಬರುತ್ತೆ.
ನೋಡಿ ಇದ್ರಲ್ಲಿ ಕಲರ್ಸ್.
875?
875 wholesale rate. ಅದೇ ರಿಟೇಲ್ ತಗೊಂಡ್ರೆ ಇಲ್ಲ 2000 25 ಎಲ್ಲ ಕಮ್ಮಿ ಸಿಕ್ಕಲ್ಲ. ಅದು ಬನಾರಸಲ್ಲಿ ನಮ್ಮ ಅಂಗಡಿ ಇದೆಯಲ್ಲ, ನಾವೇ ರೆಡಿ ಮಾಡ್ತಾ ಇದೀವಿಲ್ಲ, ಅದಕ್ಕೆ ಈ ರೇಟ್ ನಾವು ಕೊಡ್ತಾ ಇದೀವಿ.
ಓಕೆ, ಸೊ ನಿಮ್ಮದೇ ಓನ್ ಇದಿದೆ ಇದೆಲ್ಲ ಮ್ಯಾನುಫ್ಯಾಕ್ಚರಿಂಗ್.
ಓನ್ ಮ್ಯಾನುಫ್ಯಾಕ್ಚರ್ ಇದೆಲ್ಲ, ಅದಕ್ಕೆ ನಾವು ಕೊಡ್ತಾ ಇರೋದು,
ಓಕೆ, ಸೊ ಚಾಲೆಂಜಿಂಗ್ ಪ್ರೈಸಸಲ್ಲಿ ಕೊಡ್ತಾ ಇದ್ದಾರೆ, don't miss it.
ಕೊಡ್ತಾ ಇರ್ತೀವಿ.
So colour combinations ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದರಲ್ಲಿ 2 ಡಿಸೈನ್ಸ್ ಇದೆ ಅಲ್ಲ?
ಟೂ ಡಿಸೈನ್ ಇದೆ.
ಎಲ್ಲನೂ ವಿತ್ ಮೀನಾನೇ, washable item.
with Meena ನೋಡಿ.
So miss ಮಾಡೋಕ್ಕೆ ಹೋಗ್ಬೇಡಿ. ಕಲರ್ಸ್ ಎಲ್ಲ ಕೂಡ ಡಿಫ್ರೆಂಟ್ ಆಗಿದೆ. ಪ್ಯೂರ್ ಸಿಲ್ಕಲ್ಲಿ ಯಾವ ಥರ ಕಲರ್ ರೇಂಜ್ ಬರುತ್ತೋ same as it is ಅದೇ ಥರ ಇದೆ.
ಎಲ್ಲ double shade colour ಇದೆ. ಏನ್ silk ಬರುತ್ತೆ ಅದೇ ತರ ಇದೆ.
ಓಕೆ ಓಕೆ.
ಎಸ್ಸು ಸೇಮ್ ಮುಂಚೆ ತೋರಿಸಿದಲ್ಲ ಐಟಮ್ ಬನಾರಸು,
ಅದೇ ಡ್ಯೂಯಲ್ ಕಲರ್ ಟೋನ್ ಬರುತ್ತಲ್ಲ?
ಅದು ಕೂಡ ಪ್ಯೂರ್ ಸಿಲ್ಕ್ ಆಗುತ್ತಲ್ಲ, ಅದೇ ತರ ಇರುತ್ತೆ. ಸೇಮ್ ಸೇಮ್ ಬಟ್ಟೆ, ಸೇಮ್ ಕ್ವಾಲಿಟಿ.
ವಾವ್.
ಅದು ಬಾರ್ಡರ್ ಲೆಸ್, ಪಲ್ಲು ಕೂಡ ರಿಚ್ ಬರುತ್ತೆ ನೋಡಿ.
ಬಟ್ ತುಂಬ ಚೆನ್ನಾಗಿದೆ ನೋಡಿ. ಅದಕ್ಕಿಂತ ಈ ಥರ ಸಿಂಪಲ್ ಪ್ಯಾಟರ್ನ್ಸ್ ಬೇಕಾದರೆ ಇದು ಕೂಡ ತುಂಬ ಯೂನಿಕ್ ಆಗಿದೆ.
ಸಖತ್ತಾಗಿರೋ ಐಟಮ್ ಎಲ್ಲ ಇರುತ್ತೆ ಎಲ್ಲ ನೋಡಿ.
ಅದರಲ್ಲಿ ಮೀನಾಕರಿ ವರ್ಕ್ ಜಾಸ್ತಿ ಬಂದಿತ್ತು. ಇದು ಬ್ಲೌಸು ನಿಮಗೆ as usual same self combination ಬರುತ್ತೆ,
ನೋಡಿ ಇದು ಬ್ಲೌಸ್. ಇಲ್ಲ ಅಂದ್ರೆ ಸೆಲ್ಫ್ ಇದೆ, ನಿಮ್ ಕಾಂಟ್ರಾಸ್ಟ್ ಕೂಡ ಬೇಕಾದ್ರೆ ಹಾಕ್ಬೋದು ಅದು ಬ್ಲೌಸ್.
ಆಗ್ಬೋದು. ಓಕೆ, ಇದು range sir?
Same 875.
875 rupees.
ಆರಾಮ್ಲಿ 2000 ಮೇಲೆ ಮಾಡ್ಬೋದು ಆರಾಮ್ಲಿ. ಅದು ಈ ರೇಟ್ ಯಾಕೆ ನಾವು ಕೊಡ್ತಾ ಇರೋದು, ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರೋದು, ಅದಕ್ಕೆ ನಾವು ಈ ರೇಟ್ ಕೊಡ್ತಾ ಇದ್ದೀವಿ.
ಓಕೆ.
ಇಲ್ಲ ಅಂದ್ರೆ ನಾವು ತಗೊಂಡ್ ಮಾಡ್ಬಿಟ್ಟು ಬೇಕು ಅಂದ್ರೆ ನಾವು 1,500 ಮಾಡಬೇಕು ಬೇರೆ ಹತ್ರ ತಗೊಂಡ್ಬಿಟ್ಟು.
ಕಲರ್ಸ್ ಇದರಲ್ಲೂ ಕಲರ್ ಚಾರ್ಟ್ ಬರುತ್ತಲ್ಲ ನೋಡಿ, ಈ ಥರ ಕಲರ್ ಚಾರ್ಟ್ ಬರುತ್ತಾ?
ಕಲರ್ಸ್ ಇದೆ ಅದರಲ್ಲಿ ಕೂಡ. ಇಲ್ಲ ಅದರಲ್ಲಿ ನಿಮಗೆ ಯೂನಿಫಾರ್ಮ್ ಬೇಕಾ ಕೂಡ ಮಾಡಿಸ್ಕೊಳ್ಬೋದು. ನಮ್ದು ಮ್ಯಾನುಫ್ಯಾಕ್ಚರ್ ಇದೆಯಲ್ಲ, ಅದು ನೀವು ಒಂದು 10 days, 10 days ಅಷ್ಟೇ, 10 days.
ಓಕೆ. ಎಷ್ಟು ದಿವಸ ಟೈಮ್ ತೊಗೊತೀರಾ sir? 10 days. Okay. So ಇವಾಗ ಆಲ್ರೆಡಿ ಇದಕ್ಕೆ ಮುಂಚೆ ಒಂದು ಡಿಸೈನ್ ನೋಡಿದ್ದೀವಿ. ಸೊ ಅದರಲ್ಲಾಗಲಿ ಇದರಲ್ಲಾಗಲಿ ನಿಮ್ಗೆ ಏನಾದರೂ ಯೂನಿಫಾರ್ಮ್ ಕ್ವಾಂಟಿಟಿ ಬೇಕಾದರೆ ಕಸ್ಟಮೈಸೇಷನ್ ಆಲ್ಸೋ ಅವೈಲಬಲ್ ಇದೆ. ಸೊ don't miss it. ಬೇಕಾದರೆ ಕಸ್ಟಮೈಸ್ ಮಾಡ್ಕೊರಿ. ವಾವ್, ಆ ಕಲರ್ ಕೂಡ ನೋಡಿ ತುಂಬ ಚೆನ್ನಾಗಿದೆ.
ನೋಡಿ ಸಖತ್ತಾಗಿ
ರೇರ್ ಕಲರ್ ಕಾಂಬಿನೇಷನ್ಸ್ ಇದೆ ಎಲ್ಲ ಕೂಡ.
ನೋಡಿ. ಈ ಥರ ಕಲರ್ ಎಲ್ಲ ಬರೋದಿಲ್ಲ ತುಂಬ. ನೋಡಿ ಸಖತ್ತಾಗಿರ್ತದೆ ನೋಡಿ, ಸೂಪರ್ ಆಗಿ ಕಲರ್ ಎಲ್ಲ.
ಆ ಕಲರ್ ಅಂತೂ ನಿಜವಾಗ್ಲೂ ಸಿಗಲ್ಲ, ಆ ಥರ ಇದೆ ನೋಡಿ ಕಲರ್ ರೇಂಜ್ ಥರ
ನೀನು ಮದುವೆಯಲ್ಲಿ ಹೋದ್ರೆ ಇಲ್ಲಿ ಲೈಟಿಂಗ್ಲಿ ಕಲರೇ ಯಾವ ಕಲರ್ ಇದ್ರೆ ಕಾಣಿಸೋದೇ ಗೊತ್ತಾಗಲ್ಲ.
ಕಲರ್ ಇಲ್ಲ. ಈ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಪರ್ಪಲು ಇಲ್ಲ, ಪ್ಯಾರೆಟ್ ಗ್ರೀನು ಇಲ್ಲ.
ಸಖತ್ತಾಗಿರೋ ಕಲರ್ ಇಲ್ಲ, ಪ್ಯಾರೆಟ್ ಇಲ್ಲ ನೋಡಿ.
ಸೊ ಎರಡು ಮಿಕ್ಸಿಂಗ್ ಟೈಪಲ್ಲಿ ಕಲರ್ ಡಿಫ್ರೆಂಟ್ ಇದೆ.
ಸಖತ್ತಾಗಿರೋ ಐಟಮ್ ಎಲ್ಲ ಬಾರ್ಡರ್ಲೆಸ್. ಇವಾಗ ತುಂಬಾ ಗಿರಾಕಿ ಕೇಳ್ತಾರಲ್ಲ, ಬಾರ್ಡರ್ಲೆಸ್ ಬೇಕು, ಬಾರ್ಡರ್ಲೆಸ್ ಸೀರೆ ಬೇಕು.
ನೋಡಿ,
ಓಕೆ, ಚೆನ್ನಾಗಿದೆ ಸರ್.
ಅದು ಬ್ರಾಸೋ. ಬ್ರಾಸೋ ಅಲ್ಲಿ heavy item, with heavy collection with foil.
okay, brasso ಟೈಪಲ್ಲೇ heavy collections.
Foil ಇದ್ರೆ ಗ್ಯಾರಂಟಿ ಬರುತ್ತೆ ಎಲ್ಲ.
ಓಕೆ.
ಅದರಲ್ಲಿ ನಮ್ಮ ಹತ್ರ ಈಗ ರೆಡಿ ಇರೋದು 25 ಡಿಸೈನ್ ಇದೆ. ಇವಾಗ ವಿಡಿಯೋಲಿ ತೋರಿಸ್ತಾ ಇರೋ 2 ಡಿಸೈನ್.
ಓಕೆ.
ನೋಡಿ,
ವಾವ್, ತುಂಬ ಚೆನ್ನಾಗಿದೆ.
ಸಖತ್ತಾಗಿದೆ ಡಿಸೈನ್ ಎಲ್ಲ.
ಬ್ಯೂಟಿಫುಲ್ ಡಿಸೈನ್, ತುಂಬ ಯೂನಿಕ್ ಇದೆ. ಕಲರ್ಸ್ ತೋರಿಸಿ ಸರ್. ಇದರಲ್ಲಿ ಎಷ್ಟು ಡಿಸೈನ್ ಸಿಗುತ್ತೆ?
ನೋಡಿ, ಇದು ಕಲರ್ಸ್. ಅದರಲ್ಲಿ 25 ಡಿಸೈನ್ ಇದೆ ನಮ್ಮ ಹತ್ರ ರೆಡಿ ಇವಾಗ.
25 designs.
25 design. ವಿಡಿಯೋಲಿ ಮಾತ್ರ 2 ಡಿಸೈನ್ ತೋರಿಸ್ತಾ ಇರೋದು ನೋಡಿ.
Price range
ಅದು ಪ್ರೈಸ್ 775 rupees.
775 rupees.
ಅದೇ ಸೀರೆ ಎಲ್ಲ ರಿಟೇಲಲ್ಲಿ ಎಲ್ಲ 1500, 1800 ಸೇಲ್ ಆಗ್ತಾ ಇದೆ.
ಸೊ ನೀವು ಕೊಡೋದು 775. ಇದರಲ್ಲಿ 2 ಡಿಸೈನ್ಸ್ ಅವೈಲಬಲ್ ಇದೆ ನೋಡಿ.
2 ಡಿಸೈನ್ ಇವಾಗ ನಾವು ತೋರಿಸ್ತಾ ಇರೋ ವಿಡಿಯೋಲಿ.
ಓಕೆ
ಇದು 25 ಡಿಸೈನ್ ನಮ್ಮ ಹತ್ರ ರೆಡಿ ಇದೆ ಇಷ್ಟು ನೋಡಿ.
ಓಕೆ, ಈ ಐಟಮಲ್ಲಿ ನಿಮಗೆ 25 ಡಿಸೈನ್ ಸಿಗುತ್ತೆ. ಸೊ ನಾವು ವೀಡಿಯೋನಲ್ಲಿ ತೋರಿಸ್ತಾ ಇರೋದು ಓನ್ಲಿ 2 ಡಿಸೈನ್ಸು.
ಓನ್ಲಿ 2 ಡಿಸೈನು.
ಈ ಡಿಸೈನ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದೆಲ್ಲ ಉಟ್ಕೊಂಡ್ರೆ ಚೆನ್ನಾಗಿರುತ್ತೆ ಮೇಯ್ನು.
ಸಖತ್ತಾಗಿರುತ್ತೆ ಬಟ್ಟೆ ಎಲ್ಲ.
ಬಟ್ ಈ ಪ್ಯಾಟರ್ನ್ ಇನ್ನೂ ಚೆನ್ನಾಗಿದೆ ನೋಡಿ.
ಅದೆಲ್ಲ ಹೋಮ್ ವಾಶ್, ಮನೇಲಿ ಹಂಗೆ ಬೇಕಾದ್ರೆ ವಾಶ್ ಮಾಡ್ಬೋದು ಎಲ್ಲ.
ಸೊ ಟೋಟಲ್ 8 8 ಕಲರ್ಸ್ ಬರುತ್ತೆ.
8 8 ಕಲರ್ ಇದೆ. ಡಿಸೈನ್ ಎಲ್ಲ ಬೆಣ್ಣೆ ಥರ ಇಲ್ಲ ಬಟ್ಟೆ ಎಲ್ಲ. ಬಟ್ಟೆ ಸಖತ್ತಾಗಿರುತ್ತೆ ನೋಡಿ ಎಲ್ಲ.
ತುಂಬ ಸಾಫ್ಟ್ ಫೀಲ್ ಇದೆ, ಲೈಟ್ ವೆಯ್ಟ್ ಇದೆ, ಮತ್ತು ಗ್ಲಾಸ್ ಬ್ರಾಸೋ ಅಂತ ಕೂಡ ಹೇಳ್ತಾರೆ ಇದನ್ನು.
ಸಾಫ್ಟ್ ಇರುತ್ತೆ ನೋಡಿ, ಸಖತ್ತಾಗಿರುತ್ತೆ ಎಲ್ಲ.
ಬಟ್ ಇದೆಲ್ಲ ಉಟ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ.
ಫುಲ್ ಸಾಫ್ಟ್ ಡಿಸೈನ್ ನೋಡಿ ಎಲ್ಲ ನೋಡಿ,
ವಾವ್, ಬ್ಲೌಸು ಕೂಡ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ಫ್ಲೋರಲ್ಲೇ ಡಿಫ್ರೆಂಟ್ ಇದೆ.
ಡಿಫ್ರೆಂಟ್ ಎಲ್ಲ.
Okay. Sir,
Georgette 3D,
georgette 3D. So 3D ಕಾನ್ಸೆಪ್ಟಲ್ಲೇ georgette ಬರುತ್ತೆ.
3Dಲಿ ಜಾರ್ಜೆಟ್
ವಾವ್, ನೋಡ್ತಾ ಇದ್ದಾರೆ ಅಷ್ಟು ಚೆನ್ನಾಗಿದೆ ನೋಡಿ. ಬಾರ್ಡರ್ ತುಂಬ ಹೈಲೈಟ್ ಆಗಿ ಕೊಟ್ಟಿದ್ದಾರೆ ಇದಕ್ಕೆ.
ಬಟ್ಟೆ ಇಲ್ಲ ಬಾರ್ಡರ್. ಆಮೇಲೆ ಬಟ್ಟೆ ಇದೆಲ್ಲ, ಬಟ್ಟೆ ಎಲ್ಲ ಬೆಣ್ಣೆ ಹತ್ರ ಇದೆ. ಅದರಲ್ಲಿ ಎಲ್ಲ ಬಜಾರ್ಲಿ 250 300ಗೆ ಬಂದ್ಬಿಟ್ಟಿದೆ. ಬಟ್ ಅದು ಕ್ವಾಲಿಟಿ ಪ್ರೀಮಿಯಂ ಕ್ವಾಲಿಟಿ, ಬಟ್ಟೆ ಸಖತ್ತಾಗುತ್ತೆ.
ಓಕೆ, Price range
650,
650 ರುಪೀಸ್ಗೆ ತುಂಬ ಚೆನ್ನಾಗಿದೆ ನೋಡಿ.
ಓನ್ಲಿ 650. ಬಟ್ಟೆ ಎಲ್ಲ ನೋಡಿ, ಬೆಣ್ಣೆ ಥರ ಬಟ್ಟೆ ಇದೆ ಎಲ್ಲ, ಸಖತ್ತಾಗುತ್ತಲ್ಲ, ಫುಲ್ ಸಾಫ್ಟ್ ಇದೆ ಬಟ್ಟೆ ಎಲ್ಲ.
ಸಾಫ್ಟ್ ಇದೆ ಮೇಯ್ನು, ಮತ್ತು ವಾಷಬಲ್. ಕಲರ್ ಚಾರ್ಟ್ ನೋಡಿ ಯಾವ ಥರ ಇದೆ ಅಂತ ನಿಮಗೆ.
ಹಾ ನೋಡಿ,
ಮೇನ್ ಬಾರ್ಡರ್ ತುಂಬ ಚೆನ್ನಾಗಿದೆ. ಸೊ ನೀವು ಕೊಡೋದು 650ನಾ ಸರ್?
650 wholesale ರೇಟ್ ಎಲ್ಲ.
ವಾವ್, ಈ ಬ್ಲ್ಯಾಕ್, ಯೆಲ್ಲೋ, ಈ ಪಿಂಕ್ ಕೂಡ ನೋಡಿ ತುಂಬ ಚೆನ್ನಾಗಿದೆ.
ಕಾಂಬೋ ಬಾಕ್ಸ್ ಬರುತ್ತೆ ಎಲ್ಲ. ಅದು ಎಲ್ಲ ಪರ್ಪಲ್ ನಮ್ಮ ಹತ್ರ ಮಾಲ್ ಬಂದ್ರೆ ಇರಲ್ಲ ಎಲ್ಲ. ಯೂನಿಫಾರ್ಮ್ ನಾವು ತರಿಸ್ತೀನಿ, 100 ಪೀಸ್ 200 ಪೀಸ್ ಎಲ್ಲ.
ಡಿಸೈನ್ಸ್ ಬೇಕಾದರೂ ಸಿಗುತ್ತಲ್ಲ ಸರ್?
ಅದು ಸಿಗುತ್ತೆ ಸಿಗುತ್ತೆ ತುಂಬಾ. ಅದರಲ್ಲಿ ಪ್ರಿಂಟೆಡ್ ಬರುತ್ತೆ ನೋಡಿ, ಈ ಥರ ಎಲ್ಲ ಕ್ಯಾಟ್ಲಾಗ್ ಡಿಸೈನ್ ಬರುತ್ತೆ ಎಲ್ಲ, ಅಷ್ಟು ಕಲರ್ ಬರುತ್ತೆ ಎಲ್ಲ.
ಓ ವಾವ್, ವೇರಿಂಗ್ ಲುಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬ್ಯೂಟಿಫುಲ್, ತುಂಬ ಚೆನ್ನಾಗಿದೆ ಕಲರ್ ರೇಂಜ್ ಮಾತ್ರ. ಯಾವ ಕಲರು ಬೇಡ ಅಂತ ಹೇಳೋಕ್ಕಾಗ್ತಾ ಇಲ್ಲ, ಆ ಥರ ಇದೆ ಕಲರ್ ರೇಂಜ್ ಎಲ್ಲ. ಮಿಸ್ ಮಾಡೋಕ್ಕೆ ಹೋಗಬೇಡಿ. ಜಸ್ಟ್ 650 ರುಪೀಸ್. ಇನ್ನು ಇದರಲ್ಲಿ ಬೇರೆ ಡಿಸೈನ್ಸ್ ಪ್ಯಾಟರ್ನ್ಸ್ ಆಲ್ಸೋ ಅವೈಲಬಲ್ ಇದೆ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು ನೋಡಿ ಈ colour combination, black with mustard yellow with.
ನೋಡಿ, ಇದು ಬಾರ್ಡರ್ ತುಂಬಾ ಹೈಲೈಟ್ ಕೊಟ್ಟಿದ್ದಾರೆ ನೋಡಿ.
ಹೌದು,
ಪ್ಯೂರ್ ಸಿಲ್ಕ್ ಬರುತ್ತಲ್ಲ, ಆ ತರ ಬಾರ್ಡರ್ ಕೊಟ್ಟಿರೋದಲ್ಲ.
ಮತ್ತು ನೀವು ಯಾವ ಥರ ಬೇಕೋ ಆ ಥರ ಉಟ್ಕೋಬೋದು. ಕಲರ್ ಕೂಡ ತುಂಬ ಚೆನ್ನಾಗಿದೆ. ಇದಕ್ಕೆ ಪಲ್ಲು, ಬ್ಲೌಸ್?
ನೋಡಿ, ಇದು ಪಲ್ಲು ಇದೆ. ಅದು ಪಲ್ಲು.
ಇದು ಪಲ್ಲು ಬರುತ್ತೆ.
ಪ್ಲೇನ್ ಬ್ಲೌಸ್, ಬಾರ್ಡರ್ ಏನ್ ಕೊಟ್ಟಿದೆ ಅದು ಬ್ಲೌಸ್ ಇರೋದು.
ಪ್ಲೇನ್ ಬ್ಲೌಸ್. ವಾವ್, ತುಂಬ ಚೆನ್ನಾಗಿದೆ. ಎಲ್ಲ ಕಲರ್ಸು ಯೂನಿಕ್ ಇದೆ.
ಶಾಪ್ಗೆ ಡೈರೆಕ್ಷನ್ಸು, ಲ್ಯಾಂಡ್ ಮಾರ್ಕು ನೋಡೋಣ ಫ್ರೆಂಡ್ಸ್. ಇದು ಬಂದು Chickpet Bangalore Avenue Road, Balaji ಟೆಂಪಲಿಂದ ಸ್ವಲ್ಪ ಮುಂದೆ ಬಂದರೆ ICICI Bank ATM ಇದೆ. ಇಲ್ಲಿ ರತಿ ಕ್ರಿಯೇಷನ್ ಮತ್ತು ಕೃಪಾ ಸಿಲ್ಕ್ ಅಂತ ಕೂಡ ಬೋರ್ಡ್ ಕಾಣುತ್ತೆ ನೋಡಿ. ಸೊ ಕೃಪಾ ಸಿಲ್ಕ್ ಎಕ್ಸಾಕ್ಟ್ ಆಪೋಸಿಟಲ್ಲಿ ನಿಮಗೆ ರತಿ ಕ್ರಿಯೇಷನ್ ಪಕ್ಕದಲ್ಲೇ PM textile ಅಂತ ಕೂಡ ಇದೆ ನೋಡಿ ಫ್ರೆಂಡ್ಸ್. ಮಿಸ್ಗೈಡ್ ಆಗೋಕೆ ಹೋಗಬೇಡಿ, ಈಸಿ ಲ್ಯಾಂಡ್ ಮಾರ್ಕು, ಮೇಯ್ನ್ ರೋಡಲ್ಲೇ ಇದೆ ಶಾಪು. ಸೊ ಇಲ್ಲಿ KSV complex ಅಂತ ಇರುತ್ತೆ. ಈ ಕಾಂಪ್ಲೆಕ್ಸಲ್ಲಿ ಫಸ್ಟ್ ಫ್ಲೋರಲ್ಲಿ ಶಾಪ್ ಲೊಕೇಟ್ ಆಗಿದೆ. ಸೊ ಇನ್ ಕೇಸ್ ಏನಾದರೂ ಡೌಟ್ ಇದ್ದರೆ ಬಾಲಾಜಿ ಟೆಂಪಲ್ ಹತ್ರ ಬಂದ್ಬಿಟ್ಟು ಕಾಲ್ ಮಾಡಿ, ಗೈಡ್ ಮಾಡ್ತಾರೆ. ಇದೆ ಫ್ರೆಂಡ್ಸ್ ಇವ್ರ ಶಾಪು. ಇವ್ರ ಹತ್ರ ನಿಮಗೆ 200 ರುಪೀಸಿಂದನೂ ಸ್ಯಾರೀಸ್ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಬ್ಲೌಸ್ ಪೀಸಸ್, ಪೆಟಿಕೋಟ್ಸ್ ಕೂಡ ಇದೆ. ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ.